Hi friends, welcome back to Veeresh Gowda YouTube channel. ಇತ್ತೀಚಿನ ದಿನಗಳಲ್ಲಿ ಈ ಎಜುಕೇಷನ್ ಎಂಬುದು ಒಂದು ಬಿಸ್ನೆಸ್ ಆಗಿದೆ. ಅಂದರೆ ಈ ಶಿಕ್ಷಣವನ್ನು ಒಂದು ವ್ಯಾಪಾರದ ಉದ್ದೇಶದಿಂದ ಶಿಕ್ಷಣ ಸಂಸ್ಥೆಗಳು ಓಪನ್ ಆಗಿದ್ದಾವೆ. ಈ ಶಿಕ್ಷಣ ಸಂಸ್ಥೆಗಳಲ್ಲಿ ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಅತಿ ಹೆಚ್ಚು ಪೋಷಕರಲ್ಲಿ ಅತಿ ಹೆಚ್ಚು ಹಣವನ್ನು ವಸೂಲಿ ಮಾಡುವಂಥ ಸಂಸ್ಥೆಗಳಾಗಿವೆ. ಆದ್ದರಿಂದ ಈ ಶುಲ್ಕ ಮಾಹಿತಿ ಪ್ರಕಟಿಸಿ, ಅಂದರೆ ಈ ಸರ್ಕಾರವು, ಅಂದರೆ ಈ ಕರ್ನಾಟಕ ಸರ್ಕಾರವು ಈ ಖಾಸಗಿ ಶಾಲೆಗಳ ಒಂದು ಈ ಶುಲ್ಕವನ್ನು ನಿಯಂತ್ರಣಗೊಳಿಸಲಾಗಿದೆ. ಅಂದರೆ ಸೀಟು ಶುಲ್ಕ ಮಾಹಿತಿ ಪ್ರಕಟಿಸಿ ಖಾಸಗಿ ಶಾಲೆಗಳಿಗೆ ಶಿಕ್ಷಣ ಇಲಾಖೆ ನಿರ್ದೇಶನ, ಹೆಚ್ಚುವರಿ ಫೀ ಪಡೆದರೆ ಶಿಸ್ತು ಕ್ರಮದ ಎಚ್ಚರಿಕೆಯನ್ನು ನೀಡಿದೆ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಈ ಖಾಸಗಿ ಶಾಲೆಗಳ ಒಂದು ಶುಲ್ಕ ಅತಿ ಹೆಚ್ಚಾಗಿ ಏರಿಕೆಯಾಗಿದೆ. ಅದರಿಂದ ಪೋಷಕರು ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗೆ ಕಳಿಸಲು ಬಹಳ ತೊಂದರೆ ಆಗ್ತಿದೆ. ಅಥವಾ ಈ ಶುಲ್ಕಕ್ಕೆ ಒಂದು ನಿಯಂತ್ರಣವನ್ನು ತರಲು ಈ ಸರ್ಕಾರ ಮುಂದಾಗಿದೆ. ನಂತರ ಇಲ್ಲಿ ಒಂದು ಒಂದನೇ ತರಗತಿ ಪ್ರವೇಶತಿಗಿದ್ದ ವಯೋಮಿತಿ ಗೊಂದಲ ಬಗೆಹರಿಸಿದ ಬೆನ್ನಲ್ಲೇ ರಾಜ್ಯದಲ್ಲಿರುವ ಖಾಸಗಿ ಪೂರ್ವ ಪ್ರಾಥಮಿಕ ಮತ್ತು ಪ್ರಾಥಮಿಕ ಪ್ರೌಢಶಾಲೆಗಳಿಗೆ ಪ್ರವೇಶಾತಿ ಸಂಬಂಧಿಸಿದಂತೆ ಶಾಲಾ ಶಿಕ್ಷಣ ಇಲಾಖೆ ನಿರ್ದೇಶನಗಳನ್ನು ನೀಡಿದೆ. ಮುಂದಿನ ಶೈಕ್ಷಣಿಕ ವರ್ಷದ ಪ್ರವೇಶಾತಿ ಕುರಿತು ವೇಳಾಪಟ್ಟಿ ಪ್ರಕಟಿಸುವಂತೆ ಸೂಚನೆ ನೀಡಿದ್ದು, ಪಾಲಿಸಬೇಕಾದ ನಿಯಮಗಳ ಕುರಿತ ಮಾರ್ಗಸೂಚಿಯನ್ನು ಪ್ರಕಟಿಸಿದೆ. ಖಾಸಗಿ ಶಾಲೆಗಳು ತರಗತಿವಾರು ಲಭ್ಯವಿರುವ ಸೀಟುಗಳು, ಪಠ್ಯಕ್ರಮ, ಬೋಧನಾ ಮಾಧ್ಯಮ ಮತ್ತು ನಿಗದಿಪಡಿಸಿದ ಶುಲ್ಕದ ಮಾಹಿತಿಯನ್ನು ತಮ್ಮ ವೆಬ್ಸೈಟ್ ಅಥವಾ ಶಾಲಾ ಸೂಚನಾ ಫಲಕದಲ್ಲಿ ಪ್ರಕಟಿಸುವಂತೆ ಶಿಕ್ಷಣ ಇಲಾಖೆ ಸೂಚನೆ ನೀಡಿದೆ. ಈ ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ರೀತಿಯ ಶುಲ್ಕವನ್ನು ನೀಡುವಂತಿಲ್ಲ. ಆದ್ದರಿಂದ ಇಲ್ಲಿ ಏನಾಗಿದೆ ಅಂದರೆ, ಖಾಸಗಿ ಶಾಲೆಗಳಲ್ಲಿ ಈ ನಿಯಮಗಳು ಉಲ್ಲಂಘನೆ ಆಗದಂತೆ, ಅಂದರೆ ಒಂದು ಶುಲ್ಕವನ್ನು ಎಷ್ಟು, ಯಾವ ತರಗತಿ ಎಷ್ಟು ಶುಲ್ಕ ಅಂತೇಳಿ ಒಂದು ಮಾಹಿತಿಯನ್ನು ತಮ್ಮ ವೆಬ್ಸೈಟ್ನಲ್ಲಿ ಅಥವಾ ಸೂಚನಾ ಫಲಕದಲ್ಲಿ ಪ್ರಕಟಿಸುವಂತೆ ಶಿಕ್ಷಣ ಇಲಾಖೆಯು ಈ ಖಾಸಗಿ ಶಾಲೆಗಳಿಗೆ ಸೂಚನೆ ನೀಡಿದೆ. ಆ ಖಾಸಗಿ ಶಾಲೆಯಲ್ಲಿ ಹೆಣ್ಣು ಮಕ್ಕಳಿಗೆ 50% ಸೀಟು ನೀಡಿ, ಸಹ ಶಿಕ್ಷಣ ಹೊಂದಿರುವ ಶಾಲೆಗಳಲ್ಲಿ ಕಡ್ಡಾಯವಾಗಿ ಮೀಸಲಾತಿ ಅನ್ವಯ ಒಟ್ಟು ಪ್ರವೇಶದಲ್ಲಿ 50%ರಷ್ಟು ಸ್ಥಳಾವಕಾಶವನ್ನು ಹೆಣ್ಣು ಮಕ್ಕಳಿಗೆ ನೀಡಬೇಕು. 50%ರಷ್ಟು ಹೆಣ್ಣು ಮಕ್ಕಳು ದೊರೆಯದೇ ಇದ್ದರೆ ಉಳಿಯುವ ಸ್ಥಾನಗಳನ್ನು ಮೀಸಲಾತಿ ನಿಯಮದಂತೆ ಗಂಡು ಮಕ್ಕಳಿಗೆ ನೀಡಬೇಕು ಎಂದು ಸೂಚಿಸಲಾಗಿದೆ. ಈ ಪ್ರೈವೇಟ್ ಸ್ಕೂಲುಗಳಲ್ಲಿ ಕೋ ಎಜುಕೇಷನ್ ನಡೀತಕ್ಕಂಥ ಶಾಲೆಗಳಲ್ಲಿ 50% ಸೀಟುಗಳು ಹೆಣ್ಣು ಮಕ್ಕಳಿಗೆ, ಇನ್ನೂ 50% ಸೀಟುಗಳು ಗಂಡು ಮಕ್ಕಳಿಗೆ ಮೀಸಲಿಡಲಾಗಿದೆ. ನಂತರ ಇಲ್ಲಿ ಪಾಲಕರ ಜವಾಬ್ದಾರಿಗಳೇನು? ಶಾಲಾ ಆಡಳಿತ ಮಂಡಳಿಯು ಪ್ರಕಟಿಸಿದ ವಿವರಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ತಮಗೆ ಇಷ್ಟವಾದ ಶಾಲೆಗೆ ಮಕ್ಕಳನ್ನು ದಾಖಲು ಮಾಡುವ ಬಗ್ಗೆ ತೀರ್ಮಾನ ಕೈಗೊಳ್ಳುವುದು ಪಾಲಕರ ಜವಾಬ್ದಾರಿಯಾಗುತ್ತದೆ. ಹೀಗಾಗಿ ಶಾಲಾ ದಾಖಲಾತಿ ಮಾಡುವ ಮುಂಚಿತವಾಗಿ ಶಾಲೆಗಳ ಬಗ್ಗೆ ದೂರುಗಳಿದ್ದಲ್ಲಿ ಆಯಾ ಶಾಲೆಯು ಒಳಪಡುವ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರು ನೀಡುವಂತೆ ಇಲಾಖೆ ಮನವಿ ಮಾಡಿದೆ. ಅಂದರೆ ಈ ಪಾಲಕರು ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಯಲ್ಲಿ ಸೇರಿಸಿರ್ತಾರಲ್ಲ, ಅಲ್ಲಿ ಏನಾದರೂ ಗೊಂದಲಗಳು ಅಥವಾ ಏನಾದರೂ ದೂರುಗಳಿದ್ದಲ್ಲಿ ಆ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಿಗೆ ದೂರು ನೀಡುವಂತೆ ಇಲಾಖೆ ಮನವಿ ಮಾಡಿದೆ. ನಂತರ ಇಲ್ಲಿ ಮುಂದಿನದಾಗಿ ಈ ಕ್ಯಾಪಿಟೇಷನ್ ಶುಲ್ಕಕ್ಕೆ ಅವಕಾಶವಿಲ್ಲ ಅಂತಿದೆ. ಅಂದರೆ ಈ ಕ್ಯಾಪಿಟೇಷನ್ ಏನಂದ್ರೆ ನನಗೆ ಈ ಸರ್ಕಾರವು ನಿಗದಿಪಡಿಸಿದಂಥ ಖಾಸಗಿ ಶಾಲೆಗಳ ಒಂದು ಶುಲ್ಕ ಇದೆಯಲ್ಲ, ಆ ಶುಲ್ಕಕ್ಕಿಂತ ಏನಾದರೂ ಹೆಚ್ಚಿಗೆ ಶುಲ್ಕವನ್ನು ಪಡೆದರೆ ಅದು ಕ್ಯಾಪಿಟೇಷನ್ ಅಂತೇಳಿ ಕನ್ಸಿಡರ್ ಆಗುತ್ತೆ. ಯಾವುದೇ ರೀತಿಯಾಗಿ ಹೆಚ್ಚಿನ ಶುಲ್ಕವನ್ನು ಸರ್ಕಾರ ನಿಯಂತ್ರಣ ಅಥವಾ ಸರ್ಕಾರವು ನಿಗದಿಗೊಳಿಸಿದ ಆ ಶುಲ್ಕಕ್ಕಿಂತ ಹೆಚ್ಚಿನ ಶುಲ್ಕವನ್ನು ಪಡೆದರೆ ಇಲ್ಲಿ ಈ RTE ಆ್ಯಕ್ಟ್ನ 2009ರ ಪ್ರಕಾರ ಶಾಲೆಗಳು ಕ್ಯಾಪಿಟೇಷನ್ ಶುಲ್ಕವನ್ನು ಪಡೆಯಲು ಅವಕಾಶವಿಲ್ಲ. ಆದ್ದರಿಂದ ಶಾಲಾ ಮಂಡಳಿ RTE 2009ರ ಪ್ರಕಾರ ಶಾಲೆಗಳು ಕ್ಯಾಪಿಟೇಷನ್ ಶುಲ್ಕವನ್ನು ಪಡೆಯಲು ಅವಕಾಶವಿಲ್ಲ. ಆದ್ದರಿಂದ ಶಾಲಾ ಆಡಳಿತ ಮಂಡಳಿಗಳು ತಮ್ಮ ಶಾಲೆಯಲ್ಲಿ ನಿಗದಿಯಾಗಿರುವ ಅಧಿಸೂಚಿತ ಶುಲ್ಕದ ಮೊತ್ತವನ್ನು ಪ್ರಕಟಿಸಬೇಕು. ತಾವು ಪ್ರಕಟಿಸಿದ ಶುಲ್ಕವನ್ನು ಹೊರತುಪಡಿಸಿ ವಿದ್ಯಾರ್ಥಿ ಅಥವಾ ಪಾಲಕರಿಂದ ಇತರ ಯಾವುದೇ ಶುಲ್ಕವನ್ನು ಪಡೆಯುವಂತಿಲ್ಲ. ಒಂದು ವೇಳೆ ಕ್ಯಾಪಿಟೇಷನ್ ಶುಲ್ಕ ವಸೂಲಿ ಮಾಡಿದರೆ ಸಂಬಂಧಪಟ್ಟ ಶಾಲೆಗಳಿಗೆ ದಂಡ ವಿಧಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದೆ. ಈ ಸರ್ಕಾರವು ಖಾಸಗಿ ಶಾಲೆಗಳಿಗೆ ಒಂದು ನಿಯಂತ್ರಣವನ್ನು ಮಾಡಿದೆ. ಅತಿ ಹೆಚ್ಚು ಶುಲ್ಕವನ್ನು ಪಡೆಯುವಂತಿಲ್ಲ, ತಮ್ಮ ಶುಲ್ಕವನ್ನು ಎಷ್ಟಿದೆ ಅಷ್ಟು ಮಾತ್ರ ಪಡ್ಕೋಬೇಕಂತೇಳಿ RTE ಮುಖಾಂತರ ಸೂಚನೆ ನೀಡಿದೆ. ನಂತರ ಇಲ್ಲಿ ಈ ನಿಯಮ ಪಾಲಿಸದೇ ಇದ್ದರೆ ಮಾನ್ಯತೆ ರದ್ದುಗೊಳಿಸಲು ಆದೇಶ. ಈ ಖಾಸಗಿ ಶಾಲೆಗಳು ತಮ್ಮ ನಿಗದಿತ ಶುಲ್ಕಕ್ಕಿಂತ ಅತಿ ಹೆಚ್ಚು ಶುಲ್ಕವನ್ನು ಪಡೆದರೆ, ಅದೇನಾದ್ರು ನಿಯಮವನ್ನು ಪಾಲಿಸಿದರೆ ಮಾನ್ಯತೆಯನ್ನು ರದ್ದುಗೊಳಿಸಲು ಆದೇಶ ನೀಡಿದೆ. ಅಂದರೆ ಈ ಖಾಸಗಿ ಶಾಲೆಗಳನ್ನೇ ಮುಚ್ಚುವಂಥ ಪರಿಸ್ಥಿತಿ ಬರ್ಬೋದು. ತಮ್ಮ ವ್ಯಾಪ್ತಿಯ ಶಾಲೆಗಳಲ್ಲಿ ಶಾಲಾ ಪ್ರವೇಶ ಪ್ರಕ್ರಿಯೆಗೆ ಸೂಚಿಸಿದಂತೆ ಕಾಯ್ದೆ ಮತ್ತು ನಿಯಮಗಳಂತೆ ಅನುಪಾಲನೆ ಆಗುತ್ತಿರುವುದನ್ನು ಪರಿಶೀಲಿಸಲು ಜಿಲ್ಲೆಯ ತಾಲೂಕು ಹಂತದ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಅಗತ್ಯ ಎನಿಸಿದಲ್ಲಿ ಶಾಲಾ ಆಡಳಿತ ಮಂಡಳಿ ಅವರೊಂದಿಗೆ ಸಮನ್ವಯಿಸಿ ಕೈಗೊಳ್ಳಬೇಕಾದ ಕ್ರಮದ ಕುರಿತು ಮಾಹಿತಿ ನೀಡಬೇಕು. RTE ನಿಯಮಗಳನ್ನು ಪಾಲಿಸಬೇಕಾದ ಶಾಲೆಗಳ ಮಾನ್ಯತೆ ರದ್ದುಪಡಿಸಲು ಮತ್ತು ನಿರಾಪೇಕ್ಷಣಾ ಪತ್ರ NOC ಹಿಂಪಡೆಯುವ ಬಗ್ಗೆ ನೋಟಿಸ್ ನೀಡಿ ಕ್ರಮ ಕೈಗೊಳ್ಳಬೇಕು. ಇತ್ಯರ್ಥವಾಗದಿದ್ದರೆ ಜಿಲ್ಲಾ ಪಂಚಾಯತಿ CEO ಗಮನಕ್ಕೆ ತಂದು ಬಗೆಹರಿಸಬೇಕು ಎಂದು ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರು ನಿರ್ದೇಶನ ನೀಡಿದ್ದಾರೆ. ಈ ರೀತಿ ನಿಮ್ಮ ಖಾಸಗಿ ಶಾಲೆಗಳಲ್ಲಿ ಏನಾದರೂ ಶುಲ್ಕವನ್ನು, ಅತಿ ಹೆಚ್ಚು ಶುಲ್ಕವನ್ನು ಏನಾದರೂ ಎಲ್ಲಿಯಾದರೂ ಕೇಳಿದರೆ ಈ RTE act ಮುಖಾಂತರ ಅಥವಾ ಆ ವಲಯದ ಶಿಕ್ಷಣಾಧಿಕಾರಿಗಳ ಕ್ಷೇತ್ರ ವಲಯಗಳಿಗೆ ನೀವು ಭೇಟಿ ನೀಡಿ ಅಲ್ಲಿ ದೂರನ್ನು ಸಲ್ಲಿಸಬಹುದು. ಹಾಗೆ ಈ RTE ಮುಖಾಂತರ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಬಡವರ ಮಕ್ಕಳಿಗೆ 25% ಶಾಲೆಯಲ್ಲಿ ಸೀಟುಗಳನ್ನು ನೀಡುತ್ತಿದ್ದಾರೆ. ಅದನ್ನು ಯಾವ ರೀತಿ ಪಡೆಯುವುದು ಅಂತೇಳಿ ನಾನು ವಿಡಿಯೋ ತಿಳಿಸಿರ್ತೇನೆ, ಅಲ್ಲಿ ನೋಡ್ಕೊಳ್ಳಿ. ಓಕೆ, ವಿಡಿಯೋ ಇಷ್ಟ ಲೈಕ್ ಮಾಡಿ. ಧನ್ಯವಾದಗಳು. Thank you.